I think no ಇರ್ಬೋದು ಅನ್ಕೊತೀನಿ. ನೋ ಇರಲ್ಲ, ಎಸ್ ಅಂತಾನೆ ಅನ್ಕೊತೀನಿ. ಈ ಎಸ್ ಆರ್ ನೋ ಕನ್ಫ್ಯೂಷನ್ಗೆ ಕ್ಲಾರಿಟಿನೇ ಸಿಕ್ಕಲ್ವಾ?
ಹುಲಿ ನೀವೇನ ಹೋಗಿ ಹಂಟ್ ಮಾಡಿದ್ರೆ ಡೈರೆಕ್ಟಾಗಿ ಬಂದು ಸಾಯಿಸೇ ಬಿಡುತ್ತೆ, ಓಕೆನಾ? ಆ ಟೈಮಲ್ಲಿ ಕಾದು ನಿಂತು ಬೇಟೆ ಆಡಿದ್ರೆ ಖಂಡಿತವಾಗ್ಲೂ ಹುಲಿನೂ ಹೊಡಿಬೋದು, ಆನೆ ಕೂಡ ಹೊಡಿಬೋದು ಖಂಡಿತವಾಗ್ಲೂ ಆ ಒಂದು ಜಾಗದಲ್ಲಿ.
ನಮಸ್ಕಾರ ಕರ್ನಾಟಕ. ತುಂಬ ಜನ ಕನ್ಫ್ಯೂಸ್ ಆಗಿರ್ತೀರಾ, ಆ ಒಂದು ಕನ್ಫ್ಯೂಷನ್ನ ನಾನು ಕ್ಲಾರಿಟಿ ಮಾಡ್ತೀನಿ. ಸೊ ಈ ಒಂದು ವಿಡಿಯೋನ ಲೈಕ್ ಮಾಡ್ತಾ ಕಂಟಿನ್ಯೂಸ್ ಆಗಿ ನೋಡಿ. ಸೊ ಆ್ಯಸ್ ಯೂಶುವಲ್ ಹೇಳಬೇಕು ಅಂದರೆ ಈ ಅನಿಮೇಟೆಡ್ ರಿಲೇಟೆಡ್ ಆಗಿರೋ ವಿಷಯಗಳೆಲ್ಲ ಇರುತ್ತಲ್ಲ, ಈ ವಿಷಯನೇ ಅವ್ರು ಹೇಳ್ತಾ ಇರೋದು. ಈ ಥರ ಅನಿಮೇಟೆಡ್ ಆಗಿರೋ ವಿಷಯಗಳನ್ನ ನೀವೇನನ್ನ ನಿಮ್ಮ ಒಂದು ವೀಡಿಯೋಸಲ್ಲಿ ತೊಗೊಂಬಂದರೆ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಪೋಸ್ ನೀವು ಆ ಥರ ಏನೂ ತೊಗೊಂಬಂದಿಲ್ಲ ಅಂದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಅದು ಬಿಟ್ಟರೆ ಬೇರೆ ಏನು ಕ್ಲಾರಿಟಿ ಇಲ್ಲ ಇದರಲ್ಲಿ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ, first video the best video ಅಂತಾರಲ್ಲ, ಅಲ್ಲಿ ಎಲ್ಲಿಂದ ಶುರು ಮಾಡಿರ್ತೀರ ನೀವು ಫಸ್ಟ್ ವೀಡಿಯೋಸು, ಅಲ್ಲಿಂದ ಲಾಸ್ಟ್ ಎಂಡ್ ಇವತ್ತಿಗೆ ಏನು ವೀಡಿಯೋ ಹಾಕಿರ್ತೀರೋ ಆ ಅಲ್ಲಿ ತನಕನೂ ಸಾರಿ ಅಲ್ಲಿ ತನಕನೂ ನೀವು ಆ ಒಂದು ರೂಲ್ಸ್ನ ಫಾಲೋ ಮಾಡ್ತಾ ಬರುತ್ತೆ. ಆ್ಯಕ್ಚುಲಿ ಫಸ್ಟಿಂದ ಸೆಲೆಕ್ಟ್ ಮಾಡೋದು ಅಷ್ಟೊಂದೆಲ್ಲ ಈಸಿ ಅಲ್ಲ ಗುರು. ಒಂದೊಂದೇ ಸೆಲೆಕ್ಟ್ ಮಾಡಿಕೊಂಡು ಅದಕ್ಕಂತಾನೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ನಾನು ಅರ್ಧಕ್ಕರ್ಧ ಟೈಮ್ ಸ್ಪೆಂಡ್ ಮಾಡಿ ಮುಗಿಸಿದ್ದೀನಿ, ಇನ್ನೂ ಅರ್ಧ ಪೆಂಡಿಂಗ್ ಇದೆ. ಅದರಲ್ಲೂ ಸಿಕ್ಸ್ ಹಂಡ್ರೆಡ್ ಪ್ಲಸ್ ವೀಡಿಯೋಸ್ ಹಾಕಿದ್ದೀನಿ. ನನಗಿನ್ನ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಎಲ್ಲ ಬೇಜಾನ್ ವೀಡಿಯೋಸ್ ಹಾಕಿರ್ತಾರೆ, ಅವರೆಲ್ಲ ಹೇಗೆ ಇದನ್ನು ಹ್ಯಾಂಡ್ಲ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಆ್ಯಂಡ್ ನಿಮಗೂ ಕೂಡ ಟಫೆಸ್ಟ್ ಆಗಿರುತ್ತೆ. ಆ್ಯಂಡ್ ನೋಡುವ, ಎಲ್ಲವೂ ಎಲ್ಲರ ಕೈಯಲ್ಲೂ ಆಗುತ್ತೆ. ಆ್ಯಂಡ್ ಈ ಒಂದು ಅಪ್ಡೇಟ್ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಇದನ್ನು ಚಿಕ್ಕ ವೀಡಿಯೋ ಆಗಿ ತೊಗೊಂಬಂದಿದ್ದೀನಿ. ಆ್ಯಂಡ್ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಸ್ನ ರೀಚ್ ಮಾಡಾಗಾಯಿತು. ನಿಮ್ಮ ಒಂದು ಸಪೋರ್ಟ್ ಆ್ಯಸ್ ಯೂಶುವಲ್ ಇದೇ ಥರ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ತುಂಬ thanks Guru. And ಈ ಒಂದು ಅಪ್ಡೇಟ್ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಓಕೆ ಗುರು, ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. Thank you so much, love you so much and bye bye.